ಈ ಸ್ಪ್ರೇಯರು ನೀವು ಸ್ಟಾರ್ಟಿಂಗ್ ತೊಗೊಂಡಾಗ ಒಂದು 15 ಕ್ಯಾನ್ರಿಂದ 20 ಕ್ಯಾನ್ ಹೊಡಿತಾ ಇರುತ್ತೆ. ಅದೇ ಒಂದು ವರ್ಷ, ಒಂದೂವರೆ ವರ್ಷ, 2 ವರ್ಷ ಆದ್ಮೇಲೆ ನಿಮಗೆ 15 ಕ್ಯಾನ್ ಹೊಡಿತಿದ್ದು ಇದು 2ರಿಂದ 3 ಕ್ಯಾನ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಏನಕ್ಕಾಗುತ್ತೆ? ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ತಮ್ಮನೇಲಿ ನೋಡಿ ವಿಷಯ ಗೊತ್ತಾಗಿರುತ್ತೆ ಇವತ್ತು ಯಾವುದ್ರ ಬಗ್ಗೆ ವೀಡಿಯೋ ಅಂತ. ಯಾವುದ್ರ ಬಗ್ಗೆ ಅಂದರೆ ಸ್ಪ್ರೇಯರ್ ಬಗ್ಗೆ. ಈ ಸ್ಪ್ರೇಯರು ನೀವು ಸ್ಟಾರ್ಟಿಂಗ್ ತೊಗೊಂಡಾಗ ಒಂದು 15 ಕ್ಯಾನ್ರಿಂದ 20 ಕ್ಯಾನ್ ಹೊಡಿತಾ ಇರುತ್ತೆ. ಅದೇ ಒಂದು ವರ್ಷ, ಒಂದೂವರೆ ವರ್ಷ, 2 ವರ್ಷ ಆದ್ಮೇಲೆ ನಿಮಗೆ 15 ಕ್ಯಾನ್ ಹೊಡಿತಿದ್ದು ಇದು 2ರಿಂದ 3 ಕ್ಯಾನ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಏನಕ್ಕಾಗುತ್ತೆ, ಇದನ್ನು ನಿಮಗೆ ಇದ್ರ ಸೊಲ್ಯೂಷನ್ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ ಇಂದು ಯಾರು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನೀವು ಸ್ಟಾರ್ಟಿಂಗು ಸ್ಪ್ರೇಯರ್ ತೊಗೊಂಡಾಗ ಒಂದು 15ರಿಂದ 20 ಕ್ಯಾನ್ ಹೊಡಿತಾ ಇರುತ್ತೆ. ಅದಾದಮೇಲೆ ಒಂದು ವರ್ಷ, ಒಂದೂವರೆ ವರ್ಷ, 2 ವರ್ಷ ಆದಮೇಲೆ 15ರಿಂದ ಸಡನ್ನಾಗಿ 2ರಿಂದ 3 ಕ್ಯಾನ್ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ ನಿಮ್ಮ ಒಂದು ಮಲ್ಟಿಮೀಟ್ರ್ ತೊಗೋಬೇಕು. ಇದು 12 ವೋಲ್ಟ್ ಬ್ಯಾಟ್ರಿ. ಅದರಿಂದ ನೀವು ಮಲ್ಟಿಮೀಟ್ರಲ್ಲಿ ಇದು ಕಾಣಿಸ್ತಿರ್ಬೋದು. ಮಲ್ಟಿಮೀಟ್ರು ಇದು DC battery ಯಾವತ್ತೂ DC ಆಗಿರುತ್ತೆ, ಅದಕ್ಕೋಸ್ಕರ ಇದು DC, ಇದು AC. ನೀವು ಏನು ಮಾಡಬೇಕು ಅಂದರೆ ಬ್ಯಾಟ್ರಿ DC ಆಗಿರೋದ್ರಿಂದ DC ಕಡೆಗೆ ಈ ಸಿಂಬಲ್ ಬರೋಂಗೆ DC ಕಡೆಗೆ ಹಾಕೋಬೇಕು. DCಲಿ ಯಾವುದಕ್ಕೆ ಹಾಕೋಬೇಕು ಅಂದರೆ 20 ವೋಲ್ಟ್ ಇದೆಯಲ್ಲ, ಈ 20 ಕಾಣ್ತಿದೆಯಲ್ಲ, ಅದಕ್ಕೂ ಇಟ್ಕೊಬೇಕು. ಅದಕ್ಕೆ ಇಟ್ಕೊಂಡು ನೀವು ಬ್ಯಾಟ್ರಿನ ಫುಲ್ ಚಾರ್ಜ್ ಮಾಡ್ಕೊಂಡಿದ್ರೆ ಇಲ್ಲಿ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಇದೆ. ಈ ಚಾರ್ಜಿಂಗ್ ಪಾಯಿಂಟಿಂದ ಹೊರಗಡೆ ಬರೋದು, ಒಳಗಡೆ ನೋಡಿದ್ರೆ ಚಾರ್ಜಿಂಗ್ ಪಾಯಿಂಟಲ್ಲಿ 2 ಟರ್ಮಿನಲ್ ಇದೆ. ಈ ಟರ್ಮಿನಲಲ್ಲಿ 2 ವೈರ್ ಕನೆಕ್ಟ್ ಆಗಿರುತ್ತೆ. ಈ ವೈರ್ ಕನೆಕ್ಟ್ ಆದಾಗ ಅದಕ್ಕೆ ನೀವು ಮಲ್ಟಿಮೀಟ್ರಿಂದ ಬಂದಿರೋದು 2 ಟರ್ಮಿನಲ್ನ ಇಟ್ಕೊಬೇಕು. ಆವಾಗ ನಿಮ್ಗೆ ಕಾಣಿಸ್ತಿರ್ಬೋದು 11.35 ಇದೆ. ಇದು ಬ್ಯಾಟ್ರಿ ಫುಲ್ ಚಾರ್ಜ್ ಆದಾಗ. ನೆಕ್ಸ್ಟ್ ನೀವು ಅದೇ ಬ್ಯಾಟ್ರಿ ಈಗ ಮೋಟ್ರನ್ನ ಆನ್ ಮಾಡಿದ್ರೆ ಅದು ಈಗ ಮೋಟ್ರ್ ಆನ್ ಮಾಡಿದ್ದೀವಿ, ಈಗ ಕಾಣಿಸ್ತಿರ್ಬೋದು ಅದು ಎಷ್ಟು ಬೇಗ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಕಡಿಮೆ ಆಗ್ತಾ ಇದೆ. ಹಿಂಗೆ ಬ್ಯಾಟ್ರಿ ಯಾವಾಗ ಈಗ ನೋಡಿದಾಗ 11 ಇತ್ತು, ಈಗ 9 ಆಗಿದೆ. ಇನ್ನೊಂದು ಸ್ವಲ್ಪ ಹೋದರೆ 8, 6 ಆ ಥರ ಬಂದು ಎರಡು ಕ್ಯಾನು ಹೊಡೆಯೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ. ಆಗ ಬ್ಯಾಟ್ರಿ ಬ್ಯಾಕಪ್ ಫುಲ್ ಕಳ್ಕೊಬಿಡುತ್ತೆ. ಹಿಂಗಾದಾಗ ನೋಡ್ತಿರ್ಬೋದು ಬ್ಯಾಟ್ರಿ ನಾವು ಸ್ಟಾರ್ಟಿಂಗ್ ತೋರಿಸಿದಾಗ 11 ಪಾಯಿಂಟ್ ಇತ್ತು. ಎಷ್ಟು ಬೇಗ ಅದು ಬ್ಯಾಟ್ರಿ ನೀವು ಮೋಟ್ರ್ ಆನ್ ಮಾಡಿದ ತಕ್ಷಣ ಬ್ಯಾಟ್ರಿ ಬ್ಯಾಕಪ್ ಕಳ್ಕೊತಿತ್ತು ಅಂತ. ಇದಕ್ಕೆ ಕಾರಣ ಏನು ಅಂದರೆ ಇದು ಕಾರಣ, ಇದ್ರ ಸೊಲ್ಯೂಷನ್ ಏನು ಅಂದರೆ, ನೀವು ಬ್ಯಾಟ್ರಿ ಏನು ಮಾಡಿರ್ತೀರ ಅಂದರೆ ಒಂದಿನ ಹೊಡಿತೀರಾ, ಇಲ್ಲಾಂದರೆ ಒಂದು ವಾರ ಹೊಡಿತೀರಾ. ಒಂದು ವಾರ ಹೊಡೆದಾದ್ಮೇಲೆ ಇದು ಸ್ಪ್ರೇಯರ್ನ ಒಂದು ವರ್ಷದ ಗಂಟೆ ಯೂಸ್ ಮಾಡಲ್ಲ. ಅದೇ ಕಾರಣದಿಂದ ಬ್ಯಾಟ್ರಿ ಅದ್ರ ಪವರ್ನ ಕಳ್ಕೊಂಡಿರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಈ ಥರ ಬ್ಯಾಟ್ರಿ ಇದು ಹೋದಾದ್ಮೇಲೆ ಹೊಸ್ದು ಹಾಕ್ಲೇಬೇಕು. ಹೊಸ್ದು ಹಾಕಿದಾಗ ಮತ್ತೆ 15 ಕ್ಯಾನೇ ಕೊಡ್ತಾ ಇರುತ್ತೆ ನಿಮಗೆ. 15 ಕ್ಯಾನ್ ಹೊಡಿಬೋದು. ಆಗ 15 ಕ್ಯಾನ್ ಹೊಡಿಬೋದು. ಅದನ್ನ ನೀವು ಮತ್ತೆ ಮೊದಲು ಥರ ಮೂಲೆಗೆ ಇಡಬಾರ್ದು ಸ್ಪ್ರೇಯರ್ನ. ಅದಕ್ಕೆ ಮತ್ತೆ ನೀವು ಖಾಲಿ ಕ್ಯಾನ್ನೇ ನೀವು ಇದು ಎಂತ ನೀರು ಹಾಕ್ಬಿಟ್ಟು ಚಾರ್ಜ್ ಮಾಡಿ ಮತ್ತೆ ಅದನ್ನ ಮಾಮೂಲಿ ಇಟ್ಬಿಡಿ. ಅದು ಆನ್ ಮಾಡಿಬಿಟ್ಟು ಇಟ್ಟಾಗ ಅದು ಮತ್ತೆ ಅದ್ರ ಸತ್ವನ ಕಳ್ಕೊಳ್ಳಲ್ಲ. ಅದು ಇದು ಯಾವತ್ತಿದ್ರು ನೀವು ಚಾರ್ಜ್ ಮಾಡೋದು ಡಿಸ್ಚಾರ್ಜ್ ಮಾಡೋದು ಅದೇ ಥರ ಆನ್ ಮಾಡ್ಕೊಂಡು ಆಫ್ ಮಾಡ್ಕೊಂಡು ಒಂದು ವಾರಕ್ಕೆ ಒಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಆ ಥರ ಮಾಡ್ಕೊಂಬಂದರೆ ಬ್ಯಾಟ್ರಿ ಬ್ಯಾಕಪ್ಪು ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ನಿಮಗೆ ಲೈಫು ಮೊದಲಿಗಿಂತ ಈಗ ಲೈಫ್ ಜಾಸ್ತಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನಮಗೆ ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರೋ ವಿಡಿಯೋ ಬೇಕು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.